ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿಶ್ವ ಕಾವ್ಯದ ದಿನದ ಅಂಗವಾಗಿ ಹರಿವು ಬುಕ್ಸ್ ಇವರು ಆಯೋಜಿಸಿರುವಂತಹ ಕಬ್ಬಿಗರ ಹಬ್ಬ 2025ರ ಸಲುವಾಗಿ ಸ್ವರಚಿತ ಕವನವನ್ನು ಓದ್ತಾ ಇದ್ದೇನೆ. ನಾನು ಶ್ರುತಿ ವಿನಯ್. ನನ್ನ ಕವನದ ಶೀರ್ಷಿಕೆ ಮಾತು ಮೌನದ ಸಖ್ಯ. ಅದೇಕೋ ಮೌನ ಆವರಿಸಿದೆ ಈ ದಿನ. ಮಾತು ಮೌನದ ನಡುವೆ ಮೌನಕ್ಕಿಂದು ಗೆಲುವೆ. ಮಾತಿಗೆ ಕವಿದಿದೆ ಕರಿಮೋಡದ ಛಾಯೆ. ಬಿಗಿದಿದೆ ಕೊರಳು ಅದ್ಯಾವ ಮಾಯೆ. ಸ್ವರ ಹೊರಡದೆ ಹೂಡಿದೆ ಮುಷ್ಕರ. ಮನದ ಮಾತಿಗೆ ನಿಶ್ಶಬ್ದದ ಆಕಾರ. ಪಿಸು ನುಡಿಗೂ ಧ್ವನಿಯ ಮುನಿಸು. ಕೇಳುವವರಿಲ್ಲ ಮನದ ಮಾತಿನ ಸೊಗಸು. ಆ ಮೌನದಲ್ಲಿ ಹೇಳಿದೆ ಗೋಡೆಯ ಗಡಿಯಾರ, ನೀ ಮರೆತರೆ ಮಾತನು ಸಮಯ ನಿಲ್ಲಿಸದು ಸಂಚಾರ. ಕಾಲದ ಓಟ ನಿರಂತರ, ಹರಿಯುವ ನದಿಯಂತೆ ತನ್ನ ಪಾಡಿಗೆ ತಾ ಚಲಿಸುತ್ತದೆ ತಿರುಗುವ ಚಕ್ರದಂತೆ. ಅಗತ್ಯವಿರುವೆಡೆ ಬೇಕು ಮಾತಿನ ಸಾಮ್ರಾಜ್ಯ. ಮಾತಿನ ಅವಶ್ಯಕತೆ ಇರುವಲ್ಲಿ ಮೌನವೆಂದಿಗೂ ವರ್ಜ್ಯ. ನೋವು ಹತಾಶೆಯಲಿ ಬಲಿಯಾಗದಿರಲಿ ದಿನ. ಛಲದಿಂದ ಪುಟಿದೆದ್ದು ಮತ್ತೆ ಪ್ರಯತ್ನಿಸಲಿ ಮನ. ಮಾತು ಮೌನವೆರಡು ಬಾಳಿನಲ್ಲಿ ಮುಖ್ಯ. ಮಹತ್ವವರಿತು ನಡೆದರೆ ಮನಸ್ಸಿಗೆ ನೆಮ್ಮದಿ ಸೌಖ್ಯ. ಧನ್ಯವಾದಗಳು.